ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನೋಡಿ, ಆ, ವಾರ ಭವಿಷ್ಯ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಏಳನೇ ತಾರೀಕು ತನಕ ದ್ವಾದಶ ರಾಶಿ ಫಲಗಳು ಈ ವಾರದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮಗೆ ಈ ವಾರದಲ್ಲಿ ಬರುವಂಥ ಮುಹೂರ್ತ ಭಾಗ ನಮಗೆ ಈಗ ಮೂರು ದಿನ ಸಿಗ್ತಾ ಇದೆ. ಯಾಕಂದರೆ ಈ ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ತಾ ಇದೆ ಮತ್ತು ಏಳನೇ ತಾರೀಕು ಗ್ರಹಣ ಬೇರೆ ಇದೆ. ನಂತರ ನಿಮಗೆ ಮುಹೂರ್ತ ಭಾಗ ಕಡಿಮೆ ಅಥವಾ ಶುಭ ಕಾರ್ಯಗಳು ಯಾರನ್ನ ಮಾಡ್ಕೊಂಡಿದ್ರೆ ಈ ಮೂರು ದಿನದಲ್ಲಿ ಮಾಡ್ಕೋಬೋದು. ನೋಡಿ, ಮೂರನೇ ತಾರೀಕು ಏಕಾದಶಿ ಬರುತ್ತೆ, ಪೂರ್ವಾಷಾಢ ನಕ್ಷತ್ರ, ಬುಧವಾರ. ಈಗ ನಮಗೆ ಪೂರ್ವಾಷಾಢ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ನಿಮಗೆ ಅನುಕೂಲಕರವಾಗಿದೆ ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಆ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರಿಗೆ ಅವತ್ತಿನ ದಿನ ಆಗುತ್ತೆ. ಇನ್ನು ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ, ಗುರುವಾರ ಬೀಳುತ್ತೆ. ಸೊ ಈಗ ನಮಗೆ ಉತ್ತರಾಷಾಢ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಅಂದರೆ ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ಅಶ್ವಿನಿ, ಭರಣಿ ಈ ನಕ್ಷತ್ರಗಳು ಅವತ್ತಿನ ದಿನ ಮ್ಯಾಚ್ ಆಗುತ್ತೆ. ನಂತರ ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ, ಶುಕ್ರವಾರ. ಈಗ ಶ್ರವಣ ನಕ್ಷತ್ರಕ್ಕೆ ಯಾವ ನಕ್ಷತ್ರಗಳು ಮ್ಯಾಚ್ ಆಗುತ್ತೆ? ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಆ, ಚಿತ್ತ ನಕ್ಷತ್ರ, ವಿಶಾಖ, ಜ್ಯೇಷ್ಠ, ಮ- ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳು ಆ, ಅದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಈ ಮೂರು ದಿನ ನಿಮಗೆ ಮುಹೂರ್ತ ಭಾಗಗಳಿಗೆ ಸಿಗುವಂಥ ಅವಕಾಶಗಳು. ಈಗ ನಂತರ ಆ, ನಾವು ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಧನುರಾಶಿಯವರಿಗೆ ಸಪ್ತಮದಲ್ಲಿ ಗುರು ಸಂಚಾರ, ನಿಮ್ಮ ರಾಶಿಯಲ್ಲಿಯೇ ಚಂದ್ರ ಸಂಚಾರ ಮೊದಲು ಮೂರು ದಿನ, ಆಮೇಲೆ ಮೂರು ದಿನ ನಿಮಗೆ ಎರಡನೇ ಮನೆ ಸಂಚಾರ ಮಾಡುತ್ತೆ. ಸೊ ಧನುರಾಶಿಯವ್ರಿಗೆ ಆ ಥರ ಲೆಕ್ಕ ತಗೊಂಡ್ರೆ ನಿಮಗೆ ಮೊದಲು ಅರ್ಧ ಮೂರು ನಾಲ್ಕು ದಿನ ಚೆನ್ನಾಗಿದೆ, ನಂತರ ನಿಧಾನ ಆಗ್ಬೋದು, ಕಾರ್ಯ ತಾಮಸ ಅಂದರೆ ನಿಧಾನ ಆಗ್ಬೋದು. ಆದರೆ ಬುಧ ಇಲ್ಲಿ ನಮಗೆ ಭಾಗ್ಯದಲ್ಲಿ ಕೂತ್ಕೊಂಡು ಅತಿ ನಷ್ಟ ಮಾಡುತ್ತೆ. ಧನುರಾಶಿಯವ್ರಿಗೆ ಏನಾಗಿದೆ, ಒಂಬತ್ತನೇ ಮನೆಯಲ್ಲಿ ಬುಧ ಕೂತಿರೋದ್ರಿಂದ ಬುಧನಿಂದ ಅಂದರೆ ವ್ಯಾಪಾರ ವ್ಯವಹಾರ ಅಥವಾ ಪತಿ ಪತ್ನಿಯಿಂದ ನಷ್ಟ ಆಗುವ ಚಾನ್ಸಸ್ ಜಾಸ್ತಿ, ಅಂದರೆ ಖರ್ಚು ಖರ್ಚಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೇತುನು ಭಾಗ್ಯದಲ್ಲಿರೋದ್ರಿಂದ ಅದು ಇನ್ನೂ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಮಾಡಿಬಿಡುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ನಿಧಾನ ಮಾಡುತ್ತೆ. ಈಗ ಬುಧ ಶಾಂತಿ ಅಗತ್ಯ. ಸೊ ಈ ವಾರದಲ್ಲಿ ವಿಷ್ಣು ಸಹಸ್ರನಾಮ ಚೆನ್ನಾಗಿ ಹೇಳ್ಕೊಳ್ಳಿ. ನಾರಾಯಣನಿಗೆ ಏನಾದರೂ ಒಂದು ಆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡಿಸಿ. ನಂತರ ಸೋದರ ಮಾವಂಗೆ ಏನಾದರೂ ಸಿಹಿ ತಿಂಡಿ ಕೊಡಿಸೋದ್ರಿಂದ ಕೂಡ ಬುಧ ಶಾಂತಿ ಆಗುತ್ತೆ. ನಂತರ ನಮಗೆ ನೋಡಿ, ಕರ್ಮಸ್ಥಾನದಲ್ಲಿ ಕುಜ ತುಂಬ ಒಳ್ಳೆ ಕೆಲಸನೇ ಕೊಡುತ್ತೆ. ಟೆಕ್ನಿಕಲ್ ಎಜುಕೇಷನ್ ಅಂದರೆ ಆಟೋಮೊಬೈಲು, ಮೆಕ್ಯಾನಿಕಲ್ಲು, ಏವಿಯೇಷನ್ಸು, ಈ ಥರ ಯಾರನ್ನ ಸ್ಟ್ರಕ್ಚರಲ್ ಇಂಜಿನಿಯರ್ಸು, ಸ್ಟೀಲ್ಸು, ಸ್ಟೀಲ್ ಸ್ಟ್ರಕ್ಚರ್ಸು, ಇಂಥ ಕಾಂಟ್ರಾಕ್ಟ್ರು, ಬಿಲ್ಡ್ರು, ಆರ್ಕಿಟೆಕ್ಟ್ಗಳು ಇಂಥವ್ರುಗಳಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕರ್ಮಸ್ಥಾನದಲ್ಲಿ ಕುಜ ಇದ್ದರೆ. ಮೂರನೇ ಮನೆ ರಾಹು ಕೂಡ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಸಪ್ತಮದ ಗುರು ಇದೆ, ಗುರು ನಿಮ್ಮ ರಾಶಿ ಮೇಲೆ ಬಿದ್ದಿದೆ. ಸೊ ಯಾವುದೇ ರೀತಿ ಭಯ ಇಲ್ಲ, ನಿಮಗೆ ಗುರು ರಕ್ಷಣೆ ಇದೆ. ಓವರಾಲ್ ಧನುರಾಶಿ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ.
ಮಕರ ರಾಶಿ. ಮಕರ ರಾಶಿಗೆ ಹನ್ನೆರಡನೇ ಮನೆ ಚಂದ್ರ. ಅಲ್ಲಿ ಕೆಲಸ ಕಾರ್ಯಗಳು ನಿಧಾನ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಿಮ್ಮ ರಾಶಿ ಮೇಲೆ ಬಂದಾಗ ತಕ್ಕ ಮಟ್ಟಕ್ಕೆ ಪರವಾಗಿಲ್ಲ, ಯಾಕಂದರೆ ಸಪ್ತಮಾಧಿಪತಿ ನಿಮ್ಮ ರಾಶಿಗೆ ಬಂದಾಗ ಸೊ ಚಂದ್ರನಿಂದ ಸ್ಟಾರ್ಟಿಂಗು ಫಸ್ಟ್ ಮೂರು ದಿನ ನಿಧಾನ ಆಗ್ಬೋದು. ನೋಡಿ, ನಿಮಗೆ ಆರರಲ್ಲಿ ಗುರು ಸಂಚಾರ. ಸೊ ಮಕರ ರಾಶಿಯವರಿಗೆ ಈ ವರ್ಷಗಳಲ್ಲಿ ಗುರು ಶಾಂತಿ ಅಗತ್ಯ. ಸೊ ಹಳದಿ ವಸ್ತ್ರದಾನ ಮಾಡೋದಾಗಲಿ, ಅಥವಾ ಕಡಲೆಯನ್ನು ಶಿವನ ದೇವಸ್ಥಾನ ಕೊಡೋದಾಗಲಿ, ಅಥವಾ ಅಲ್ಲಿ ಉಷ್ಣಿ ಮಾಡಿ ಹಂಚೋದ್ರಿಂದ ಆಗಲಿ ನಿಮಗೆ ಅನುಕೂಲಗಳಾಗುತ್ತೆ. ಇಲ್ಲ ಗುರುಮಂತ್ರಗಳನ್ನ ಕಂಟಿನ್ಯೂಸ್ ಆಗಿ ಹೇಳ್ಕೊಳೋದ್ರಿಂದ ಕೂಡ ಅನುಕೂಲಗಳಾಗುತ್ತೆ. ಎರಡರಲ್ಲಿ ರಾಹು ಇದೆ. ಕುಟುಂಬದಲ್ಲಿ ಏನಾದರೂ ಒಂದು ಅಶಾಂತಿ, ನೆಮ್ಮದಿ, ಮನೆಯಲ್ಲಿ ನೆಮ್ಮದಿ ಕಡಿಮೆ, ಹಣಕಾಸು ಬರುತ್ತೆ ಆದರೆ ನಿಲ್ಲಲ್ಲ. ಅಷ್ಟಮದಲ್ಲಿ ನೋಡಿ ರವಿ ಕೇತು ಕಾಂಬಿನೇಷನ್ ಇದೆ, ಎಚ್ಚರಿಕೆ ವಹಿಸಬೇಕು. ಕೇತು ಶಾಂತಿ ಅಗತ್ಯ. ಎಂಟನೇ ಮನೆಯಲ್ಲಿ ಒಂದೇ ಬುಧ ಪರವಾಗಿಲ್ಲ, ಆದರೆ ರವಿ ಕೇತು ಶಾಂತಿ ಎರಡೂ ಅಗತ್ಯ. ಸೊ ರವಿಗೆ ಸೂರ್ಯ ಉದಯಕ್ಕೆ ಎದ್ದು ಅರ್ಘ್ಯ ಬಿಡೋದಾಗ್ಲಿ, ಸೂರ್ಯನಾರಾಯಣನ ನಮಸ್ಕಾರ ಮಾಡೋದಾಗ್ಲಿ, ಅಥವಾ ಕೇತುಗೆ ಗೋಧಿ ಹಿಟ್ಟಿನಿಂದ ಮಾಡಿದ ಚಪಾತಿಯನ್ನು ಗೋಧಿ ನಾಯಿ ಕೊಡೋದ್ರಿಂದ ಕೂಡ ಅನುಕೂಲಗಳಾಗುತ್ತೆ. ಅಥವಾ ಗಣೇಶನ ಆರಾಧನೆ ಮಾಡೋದ್ರಿಂದ ಕೂಡ ಅನುಕೂಲಗಳಾಗುತ್ತೆ. ಇಲ್ಲಾಂದ್ರೆ ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ಕೇತು ಶಾಂತಿ ಆಗುತ್ತೆ. ಮಕರ ರಾಶಿ ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ, ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಚಂದ್ರ ಸಂಚಾರ ನಿಮಗೆ ಹನ್ನೊಂದನೇ ಮನೆ ಹನ್ನೆರಡನೇ ಮನೆ ಆಗ್ತಿದೆ. ಸೊ ಮೊದಲರ್ಧದಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೊನೆ ಮೂರು ಭಾಗದಲ್ಲಿ ಸ್ವಲ್ಪ ಖರ್ಚಾಗಿ ಜಾಸ್ತಿ ಆಗ್ಬೋದು, ಅಥವಾ ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆ ಬರ್ಬೋದು. ಚಂದ್ರನಿಂದ ಈ ಫಲ ಬರುತ್ತೆ. ಇನ್ನು ಪಂಚಮದಲ್ಲಿ ಗುರು ಇರೋದ್ರಿಂದ ನಿಮ್ಮ ರಾಶಿನೇ ದೃಷ್ಟಿ ಮಾಡ್ತಾ ಇರೋದು, ನಿಮ್ಮ ರಾಶಿ ರಾಹು ಇದೆ. ಸೊ ನಿಮಗೆ ಗುರು ಏನೋ ಬಲ ಇದೆ, ಗುರು ದೃಷ್ಟಿನೂ ಬಿದ್ದಿದೆ, ಗುರು ಆಶೀರ್ವಾದನೂ ಇದೆ ಅಂತ ತಲೆ ಕೆಟ್ಕೊಳ್ಳೋಂಥದ್ದೇನಿಲ್ಲ. ಸಪ್ತಮದಲ್ಲಿ ಕೇತು ರವಿ ಯುತಿ, ಬುಧನು ಸಪ್ತಮದಲ್ಲಿದೆ. ಬುಧ ಸಪ್ತಮದಲ್ಲಿ ಸಂಚಾರ ಮಾಡ್ತಿದ್ರೆ ಅನ್ನೆಸೆಸರಿ ಭಯ ಕ್ರಿಯೇಟ್ ಮಾಡುತ್ತೆ. ಬುಧ ನಿಮಗೆ ಒಂದು ಭಯ ಕೊಡುತ್ತೆ, ಕೇತುನು ಸೇರ್ಕೊತು. ಅದರಿಂದ ಸೊ ಪತಿ ಅಥವಾ ಪತ್ನಿಗೆ ನರ್ವಸ್ ವೀಕ್ನೆಸ್ ಜಾಸ್ತಿ ಕೊಡ್ಬೋದು, ಅಥವಾ ಅವ್ರಿಗೆ ಭಯ ಉಂಟು ಮಾಡ್ಬಿಡ್ಬೋದು. ಸಪ್ತಮದಲ್ಲಿ ರವಿ ಜೊತೆನೂ ಸೇರ್ಕೋತು. ಸೊ ಆತ್ಮಬಲ ಕಡಿಮೆ ಇರುತ್ತೆ ಈ ವಾರ, ಈ ಹದಿನೈದು ದಿವಸದಲ್ಲಿ ಬುಧ ಮುಂದೆ ಹೋಗೋ ತನಕ. ನಂತರ ಎಲ್ಲ ಸರಿ ಹೋಗ್ಬಿಡುತ್ತೆ. ಸೊ ಅದುವರೆಗೂ ನೀವೇನು ಮಾಡಬೇಕು, ಬುಧನ ಶಾಂತಿಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಸೊ ಬೆಳಗ್ಗೆ ಸೂರ್ಯ ಉದಯಕ್ಕೆ ಎದ್ದೊಳೋದು ಅಭ್ಯಾಸ ಮಾಡ್ಕೊಂಡ್ರೆ ನಿಮಗೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಒಂದು ಧೈರ್ಯ ಕೊಡುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬುಧ ಮತ್ತು ರವಿ ಶಾಂತಿ ಅಗತ್ಯ, ಒಳ್ಳೆದಾಗಲಿ. ಇನ್ನು ಮೀನರಾಶಿ. ಸೊ ಮೀನರಾಶಿಗೆ ಏನಾಗ್ತದೆ, ಈಗ ಹತ್ತನೇ ಮನೆ ಹನ್ನೊಂದನೇ ಮನೆಯಲ್ಲಿ ಚಂದ್ರ ಸಂಚಾರ. ಸೊ ಓವರ್ ಆಲ್ ತಗೊಂಡ್ರೆ ಚಂದ್ರ ನಿಮಗೆ ಫಲ ಚೆನ್ನಾಗೇ ಕೊಡ್ತಾ ಇದೆ. ಇವು ನಾವು ಯೋಚನೆ ಮಾಡ್ಬೇಕಾಗಿರೋದೇನೋ, ಶನಿ ನಿಮಗೆ ಜನ್ಮದ ಸಂಚಾರ ಮಾಡ್ತಿರೋದ್ರಿಂದ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರಗಳು ಹೇಳ್ಕೊಳೋದು. ಸಪ್ತಮದಲ್ಲೇ ಕುಜ ಇದೆ. ಸೊ ಕೆಲಸ ಕಾರ್ಯಗಳಿಗೇನು ಅಡ್ಡಿ ಇಲ್ಲ. ನಿಮಗೆ ಕೋಪ ತಾಪ ಕಡಿಮೆ ಮಾಡ್ಕೋಬೇಕು. ಕುಜನ ದೃಷ್ಟಿ ಬಿದ್ದಾಗ ಸ್ವಲ್ಪ ಕೋಪ ಬೇಗ ಬರುತ್ತೆ. ಸೊ ಅದನ್ನ ಈಗ ನೋಡಿ, ಕುಜ ಮತ್ತು ಶನಿದೇನು ಇದು ಅಂದ್ರೆ, ಶನಿ ನಿಧಾನ, ಕೆಲಸಗಳಲ್ಲಿ ನಿಧಾನ, ಕುಜ ಅರ್ಜೆಂಟಲ್ಲಿ ಕೆಲಸ ಮಾಡಬೇಕು, ಫೈರಿ ಎಲಿಮೆಂಟ್ ಅದು ಅರ್ಜೆಂಟ್ ಕೆಲಸ ಮಾಡಬೇಕು. ಸೊ ಇದನ್ನ ಬ್ಯಾಲೆನ್ಸ್ ಮಾಡ್ಬೇಕು ನೀವು ಅಷ್ಟೇ. ಈಗ ಅದನ್ನ ಬ್ಯಾಲೆನ್ಸ್ ಮಾಡಿದ್ರೆ ನಿಮಗೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗೇ ಆಗುತ್ತೆ. ಇನ್ನು ನಿಮಗೆ ನೋಡಿ, ಆರನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಬುಧ ಯುತಿ ಆಗಿದೆ. ಬುಧ ನಿಮಗೆ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯದು, ಹಣಕಾಸು ಇಲ್ಲಿ, ವ್ಯಾಪಾರದಲ್ಲಿ ಇದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಕೇತು ಜೊತೆ ಸೇರ್ಕೊಂಡಿರೋದ್ರಿಂದ ಅಕ್ಕ ತಂಗಿರಿಗೆ ಆರೋಗ್ಯದಲ್ಲಿ ಪ್ರಾಬ್ಲಮ್ ಬರ್ಬೋದು, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಬರೋ ಬಿಲ್ ನಿಧಾನ ಆಗ್ಬೋದು, ಪೋಸ್ಟ್ಪೋನ್ ಆಗ್ಬೋದು. ಯಾಕೆಂದರೆ ಕೇತು ಯುತಿ ಆಗಿರೋದ್ರಿಂದ. ರವಿ ಆರನೇ ಮನೆ ಸ್ವಸ್ಥಾನದಲ್ಲಿದೆ. ನಿಮ್ಗೆ ಒಳ್ಳೆ ಕೆಲಸ ಸಿಕ್ಕ, ತುಂಬ ದಿವಸದಿಂದ ಕೆಲಸ ಕಾಯ್ತಾ ಇದ್ರೆ ಈ ಈ ವಾರದಲ್ಲಿ ಕೆಲಸ ಸಿಗುವಂಥ ಅವಕಾಶಗಳು ಚೆನ್ನಾಗಿದೆ, ಪ್ರಮೋಷನ್ ಸಿಗುವಂಥ ಅವಕಾಶಗಳು ಚೆನ್ನಾಗಿದೆ. ರವಿದು ಚಿಂತೆ ಇಲ್ಲ. ಅದಕ್ಕೆ ಕೇತು ಇಂಡಿವಿಜುವಲ್ ರವಿ ಕೇತು ಒಳ್ಳೆಯ ಫಲ ಕೊಡುತ್ತೆ, ಬಟ್ ಒಟ್ಟಿಗೆ ಇರೋದಕ್ಕೆ ಪರಿಹಾರ ಅಗತ್ಯ. ಮೀನರಾಶಿಯವರಿಗೆ ಪಂಚಮದಲ್ಲಿ ಶುಕ್ರ ಇದೆ. ಅದು ನಿಮಗೆ ಪ್ರೀತಿ, ಪ್ರೇಮ, ಸಾಮರಸ್ಯ, ಹಣಕಾಸು ಇತ್ಯಾದಿಗಳಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಮೀನರಾಶಿಗೆ ಶುಭ ಫಲ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ, ನಮಸ್ಕಾರ.